ನಮಸ್ಕಾರ ಸ್ನೇಹಿತರೆ, ಅಮೆರಿಕದ ಆಡಳಿತದಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದೆ. ಅಧ್ಯಕ್ಷ ಚುನಾವಣೆಯಲ್ಲಿ ಟ್ರಂಪ್ ಗೆದ್ದಿದ್ದೇ ತಡ, ಹೇಳಿದಂತೆ ಮಸ್ಕ್ರನ್ನ ತಮ್ಮ ಸರ್ಕಾರದ ಭಾಗ ಮಾಡ್ಕೊಳ್ಳೋಕೆ ನಿರ್ಧಾರ ಮಾಡಿದ್ದಾರೆ. ಒಂದು ಡಿಪಾರ್ಟ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಜವಾಬ್ದಾರಿಯನ್ನ ಮಸ್ಕ್ಗೆ ಮತ್ತು ಭಾರತ ಮೂಲವನ್ನು ಹೊಂದಿರೋ Vivek Ramaswamyಗೆ ಕೊಟ್ಟುಬಿಟ್ಟಿದ್ದಾರೆ. ಅಮೆರಿಕ ಆಡಳಿತದಲ್ಲಿ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ ಇವರಿಬ್ಬರಿಗೆ. ಎಷ್ಟರ ಮಟ್ಟಿಗಂದ್ರೆ ಈಗ ಕೊಡ್ತಿರೋ ಜವಾಬ್ದಾರಿ ಸರ್ಕಾರದ ಒಳಗೆ ಅನ್ಅಫಿಷಿಯಲ್ ಸರ್ಕಾರ ಅನ್ನೋ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಿದೆ. ಇವರಿಬ್ಬರ ಕೈಗೆ ಸರ್ಕಾರವನ್ನೇ ಕೊಟ್ಟಂಗೆ ಇದನ್ನು ಕೊಟ್ರೆ ಅಂತ ಹೇಳಿ. ಅಮೆರಿಕ ಆಡಳಿತದಲ್ಲಿ, ಅಮೆರಿಕ ಇತಿಹಾಸದಲ್ಲಿ ದೊಡ್ಡ ಘಟ್ಟ ಇದು. ಹಾಗಿದ್ರೆ ಟ್ರಂಪ್ ಸೃಷ್ಟಿ ಮಾಡ್ತಿರೋ ಆ ಹೊಸ ಅನ್ಅಫಿಷಿಯಲ್ ಸರ್ಕಾರ ಯಾವುದು? ಅಫಿಷಿಯಲಿ ಒಂದು ಡಿಪಾರ್ಟ್ಮೆಂಟ್, ಬಟ್ ಆ ಡಿಪಾರ್ಟ್ಮೆಂಟ್ ಅನಧಿಕೃತವಾಗಿ ಇಡೀ ಸರ್ಕಾರವನ್ನು ಕಂಟ್ರೋಲ್ ಮಾಡುತ್ತೆ ಅನ್ನೋದು ಈಗಿರುವಂಥ ವಿಶ್ಲೇಷಣೆ. ಯಾವ ಮಟ್ಟಿಗಂದ್ರೆ ಟ್ರಂಪ್ ಇದನ್ನ ಮ್ಯಾನ್ ಹಟನ್ ಪ್ರಾಜೆಕ್ಟ್, ಹೊಸ ಮ್ಯಾನ್ ಹಟನ್ ಪ್ರಾಜೆಕ್ಟ್ ಅಂತ ಹೇಳಿ ಕಂಪೇರ್ ಮಾಡಿದ್ದಾರೆ. ಅಂದ್ರೆ ಅಮೆರಿಕ ಈ ಹಿಂದೆ ವಿಶ್ವದ ಮೊತ್ತ ಮೊದಲ ಅಣು ಸ್ಫೋಟಕವನ್ನ ತಯಾರಿಸ್ತಲ್ಲ, ಅಣ್ವಸ್ತ್ರವನ್ನ, ಆ ಪ್ರಾಜೆಕ್ಟ್ ತರ ಇದು ಅಷ್ಟು ಇಂಪಾರ್ಟೆಂಟ್ ಅಂತ ಟ್ರಂಪ್ ಇದನ್ನ ಕರೆದಿದ್ದಾರೆ. ಜೊತೆಗೆ ಈ ಲೆಟರ್ನಲ್ಲಿ, ಇದನ್ನ ಅನೌನ್ಸ್ ಮಾಡೋ ಲೆಟರ್ನಲ್ಲಿ ಎಲಾನ್ ಮಸ್ಕ್ರನ್ನ the great Elon Musk ಅಂತ ಕರೆದಿದ್ದಾರೆ. ಟ್ರಂಪ್ ಅಧ್ಯಕ್ಷ ಆಗ್ತಿರೋರು, ಫಾರ್ಮರ್ ಪ್ರೆಸಿಡೆಂಟ್, ಎರಡನೇ ಸಲ ಬರ್ತಿರೋರು, ಒಬ್ಬ ಉದ್ಯಮಿಯನ್ನ, ಟ್ಯಾಲೆಂಟೆಡ್ ಉದ್ಯಮಿಯನ್ನ the great Elon Musk ಅಂತ ಹೇಳಿ, ಗ್ರೇಟಲ್ಲಿ G capital Elon Musk, E ಮತ್ತು ಎಂ ಕ್ಯಾಪಿಟಲ್ ಎಲ್ಲ ಕ್ಯಾಪಿಟಲ್ ಲೆಟರ್ಸ್ ಹಾಕಿ the great Elon Musk ಅಂತ ಕರೆದು ಬಿಟ್ಟಿದ್ದಾರೆ. Vivek Ramaswamyಯನ್ನ ಅಮೆರಿಕದ ಪೇಟ್ರಿಯಟ್ ಅಂತ ಹೇಳಿ, ಅಮೆರಿಕದ ರಾಷ್ಟ್ರಭಕ್ತ Vivek Ramaswamy ಅಂತ ಕರೆದಿದ್ದಾರೆ Donald Trump. ಇವರಿಬ್ಬರನ್ನ ಮುಂದಿಟ್ಟುಕೊಂಡು ದೊಡ್ಡ ಆಟ ಕಟ್ಟಿದ್ದಾರೆ ಟ್ರಂಪ್. ಅಮೆರಿಕ ಇತಿಹಾಸದಲ್ಲಿ ಯಾರು ಕಂಡು ಕೇಳರಿಯದ ಗೇಮ್ ಅನ್ನ ಶುರು ಮಾಡಿದ್ದಾರೆ. ಶುರುವಾಯಿತು DOGE ಇಲಾಖೆ, ಮಸ್ಕ್ ವಿವೇಕ್ ಮುಖ್ಯಸ್ಥರು. ಟ್ರಂಪ್ ಎರಡನೇ ಬಾರಿಗೆ ಅಧ್ಯಕ್ಷರಾಗ್ತಿದ್ದ ಹಾಗೆ ಮಾಡಿರೋ ದೊಡ್ಡ ಘೋಷಣೆಯ ಹೆಸರು DOGE ಅಥವಾ ಡಾಜಿ. ಇದರ ಅರ್ಥ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಅಂತ ಫುಲ್ ಫಾರ್ಮ್ ಬರುತ್ತೆ. ಈ ಇಲಾಖೆಯನ್ನ Elon Musk ಹಾಗೂ Vivek Ramaswamy ಲೀಡ್ ಮಾಡ್ತಾರೆ ಅಂತ ಖುದ್ದು ಟ್ರಂಪ್ ಅನೌನ್ಸ್ ಮಾಡಿದ್ದಾರೆ. ನಿಮಗೆ ಗೊತ್ತಿರಬಹುದು, ಈ ಇಬ್ಬರ ಹೆಸರು ಅಧ್ಯಕ್ಷ ಚುನಾವಣೆಯಲ್ಲಿ ದೊಡ್ಡದಾಗಿ ಕೇಳಿಬಂದಿತ್ತು. Vivek Ramaswamy ಅಫಿಷಿಯಲ್ ಆಗಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ರು. ಮಸ್ಕ್ ಹೆಸರು ಕೇಳಿಬರ್ತಾ ಇತ್ತು. ಆದ್ರೆ ಮಸ್ಕ್ ನಾನು ಆಗಲ್ಲ, ನಾನು ಸೌತ್ ಆಫ್ರಿಕಾದಲ್ಲಿ ಹುಟ್ಟಿದ್ದು, ಅಮೆರಿಕದ ನಾಗರಿಕನಾಗಿದ್ರು ಕೂಡ ನಾನು ಅಧ್ಯಕ್ಷ ಆಗಕ್ ಆಗಲ್ಲ, ನನಗೆ ಪೊಲಿಟಿಕಲ್ ಆಸ್ಪಿರೇಷನ್ಸ್ ಇಲ್ಲ ಅಂತ ಹೇಳಿದ್ರು. ಆದ್ರೆ ಟ್ರಂಪ್ ಪರವಾಗಿ ಜಿಗಿದು ನೆಗೆದು ಪ್ರಚಾರ ಮಾಡಿದ್ರು. ಈಗ ಈ ಇಬ್ಬರನ್ನೂ ಕೂಡ ಟ್ರಂಪ್ ಹೊಸ ಇಲಾಖೆ ತೆರೆದು ಅದರಲ್ಲಿ ಚೀಫ್ಗಳಾಗಿ ನೇಮಕ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಮುಂಚೆ ಖುದ್ದು ಮಸ್ಕ್ ಅವರೇ ಈ ಡಿಪಾರ್ಟ್ಮೆಂಟ್ ಸ್ಥಾಪಿಸೋ ಬಗ್ಗೆ ಪ್ರಪೋಸಲ್ ಕೊಟ್ಟಿದ್ರು. ಅದಕ್ಕೆ DOGE ಕಾಯಿನ್ ಅಥವಾ ಡಾಜಿ ಕಾಯಿನ್ ಕ್ರಿಪ್ಟೋ ಕರೆನ್ಸಿ ನೆನಪಿಸೋ ಹಾಗೆ ಹೆಸರನ್ನ ಕೂಡ ಇಟ್ಟಿದ್ರು. ಈಗ the great Musk ಮತ್ತು Vivek Ramaswamy ಈ ಡಾಜಿ ಡಿಪಾರ್ಟ್ಮೆಂಟ್ ಅನ್ನ ಅಥವಾ DOGE ಡಿಪಾರ್ಟ್ಮೆಂಟ್ ಅನ್ನ ಮುನ್ನಡೆಸ್ತಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಏನ್ ಮಾಡುತ್ತೆ ಡಾಜಿ? ಸದ್ಯದ ಮಟ್ಟಿಗೆ ಸಲಹಾ ಮಂಡಳಿ ರೀತಿ ಕೆಲಸ ಮಾಡುತ್ತೆ ಅಮೆರಿಕ ಸರ್ಕಾರದಲ್ಲಿ ಅಂತ.
ಅಮೆರಿಕದ ಸರ್ಕಾರ ಒಂದು ಕಾರ್ಪೊರೇಟ್ ಕಂಪನಿ ರೀತಿ ಕೆಲಸ ಮಾಡಬೇಕು, ಎಫಿಷಿಯೆಂಟ್ ಆಗಿ, ಆ ರೀತಿ ಮಾಡ್ತೀವಿ ಅನ್ನೋದು Elon Musk ಮತ್ತು ರಾಮಸ್ವಾಮಿ ಅವರ ಲೆಕ್ಕಾಚಾರ. ಇದರ ಮೂಲ ಉದ್ದೇಶ ಅಮೆರಿಕದ ಫೆಡರಲ್ ಬ್ಯೂರೋಕ್ರಸಿಯನ್ನ, ದೊಡ್ಡ ಅಧಿಕಾರಿ ವರ್ಗವನ್ನ ಮೂರನೇ ಒಂದು ಭಾಗದಷ್ಟು ಟ್ರಿಮ್ ಮಾಡಿ ದುಡ್ಡು ವೇಸ್ಟ್ ಆಗೋದನ್ನು ತಪ್ಪಿಸಬೇಕು ಅಂತ. ಅಮೆರಿಕದ ಜನರ ಜೀವನದಲ್ಲಿ ಸರ್ಕಾರದ ಪಾತ್ರವನ್ನು ತುಂಬಾ ಕಮ್ಮಿ ಮಾಡಬೇಕು, ಮಿನಿಮಮ್ ಮಾಡಬೇಕು, ಸರ್ಕಾರ ಎಲ್ಲ ಕಡೆ ಮೂಗು ತೂರ್ಸಂಗೆ ಇರಬಾರದು ಅನ್ನೋದು ಇವರ ಲೆಕ್ಕಾಚಾರ, ಐಡಿಯಾ, ಮಿನಿಮಮ್ ಗವರ್ಮೆಂಟ್ ಅಂತ. ಇದರಿಂದ ಅಮೆರಿಕಗೆ ಮುಂದಿನ ಐದು ವರ್ಷಗಳಲ್ಲಿ ಎರಡು ಟ್ರಿಲಿಯನ್ ಡಾಲರ್ ಉಳಿಯುತ್ತೆ ಅನ್ನೋ ಅಭಿಪ್ರಾಯ ಇದೆ. ಇದಕ್ಕೆ ಪೂರಕವಾಗಿ ಟ್ರಂಪ್ ಕೂಡ ಹೆಚ್ಚುವರಿ ವೆಚ್ಚಗಳನ್ನು ಕಮ್ಮಿ ಮಾಡಿ, ಸುಮ್ ಸುಮ್ಮನೆ ಮಾಡ್ತಿರೋ ಖರ್ಚನ್ನು ಕಮ್ಮಿ ಮಾಡಿ ಈ ಡಿಪಾರ್ಟ್ಮೆಂಟ್ ಫೆಡರಲ್ ಏಜೆನ್ಸಿಗಳನ್ನು ಪುನರ್ರಚನೆ ಮಾಡುತ್ತೆ ಅಂತ ಕೂಡ ಅನೌನ್ಸ್ ಮಾಡಿ ಆಗಿದೆ. ಸ್ನೇಹಿತರೆ, ಈ ಅಮೆರಿಕ ಇದೆಯಲ್ಲ, ಏಜೆನ್ಸಿಗಳ ರಾಷ್ಟ್ರ ಇದು. ನಾನ್ನೂರ ಇಪ್ಪತ್ತೆಂಟು ಫೆಡರಲ್ ಏಜೆನ್ಸಿಗಳಿವೆ. ಇಷ್ಟು ಆನೆ ಗಾತ್ರದ ಏಜೆನ್ಸಿಗಳಿಂದ ಸರಿಯಾಗಿ ಕೆಲಸ ಆಗ್ತಿಲ್ಲ, ಸರಿಯಾಗಿ ಗವರ್ಮೆಂಟ್ ಹೇಗೆ ರನ್ ಆಗಬೇಕು ಅಷ್ಟು ಎಫಿಷಿಯೆಂಟ್ ಆಗಿ ರನ್ ಆಗ್ತಿಲ್ಲ ಅನ್ನೋ ಆರೋಪ ಮೊದಲಿಂದಲೂ ರಿಪಬ್ಲಿಕನ್ನರು, ಒಂದಷ್ಟು ಉದ್ಯಮಿಗಳು ಮಾಡ್ತಾ ಬಂದಿದ್ರು. ಸಾರ್ವಜನಿಕ ವಲಯದಿಂದಲೂ ಇದಕ್ಕೆ ಟೀಕೆ ಟಿಪ್ಪಣಿ ಇತ್ತು, ಟೂ ಮಚ್ ಆಯಿತು ಗವರ್ಮೆಂಟ್ ಅಂತ. ಸೊ ಈಗ ಸರ್ಕಾರವನ್ನು ಒಂದು ಸ್ಟಾರ್ಟಪ್ ಕಲ್ಚರ್ಗೆ ತರೋಕೆ, ಸ್ಟಾರ್ಟಪ್ಪಲ್ಲಿ ಯಾವ ರೀತಿ ಟೈಮ್ ನೋಡದೆ ಶ್ರಮ ವಹಿಸಿ ಎಲ್ಲರೂ ಕೂಡ ಒಂದು ಗುರಿ ಇಟ್ಕೊಂಡು ವರ್ಕ್ ಮಾಡ್ತಾರೋ ಆ ರೀತಿ ಕಲ್ಚರನ್ನು ಗವರ್ಮೆಂಟಲ್ಲಿ ತರಬೇಕು. ಗವರ್ಮೆಂಟ್ ಒಂದು ಸ್ಟಾರ್ಟಪ್ ಸರ್ವಿಸ್ ಪ್ರೊವೈಡರ್ ಥರ ಬಿಹೇವ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವರೀಗ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಮೊದಲಿಗೆ ಟ್ರಂಪ್ ಕಡೆಗೆ ಬಂದರೆ ಟ್ರಂಪ್ ಪಳಗಿದ ಬಿಸ್ನೆಸ್ ಮ್ಯಾನ್. ಎರಡನೇವರು Vivek Ramaswamy, ಇವರು ಕೂಡ ಬಿಸ್ನೆಸ್ನಲ್ಲಿ, ಬಯೋಟೆಕ್ನಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿರೋ ವ್ಯಕ್ತಿ. ಈ ಹಿಂದೆ ಅಮೆರಿಕದ ಬ್ಯೂರೋಕ್ರಸಿಯನ್ನು ಚೇಂಜ್ ಮಾಡಬೇಕು, ಎಪ್ಪತ್ತೈದು ಪರ್ಸೆಂಟ್ ಫೆಡರಲ್ ನೌಕರರನ್ನು, ಕೇಂದ್ರ ಸರ್ಕಾರಿ ನೌಕರರನ್ನು ತೆಗೆದು ಹಾಕಬೇಕು, F B I, education ಡಿಪಾರ್ಟ್ಮೆಂಟ್ಗಳನ್ನು ಬಂದ್ ಮಾಡಬೇಕು ಅಂತ ಆಗ್ರಹ ಮಾಡಿದ್ರು. ಅಂದರೆ ಬಂದ್ ಮಾಡಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಗಳನ್ನು ರಾಜ್ಯಗಳಿಗೆ ಬಿಟ್ಕೊಡ್ಬೇಕು, ಕೇಂದ್ರ ಮೂಗು ತೂರಿಸಬಾರ್ದು ಅಂತ ಹೇಳಿದ್ರು. ಇದಕ್ಕಾಗಿ ಶಟ್ it down ಅಂತ ಪ್ರತ್ಯೇಕ ಅಭಿಯಾನವನ್ನೇ ಶುರು ಮಾಡಿದ್ರು. ಏನೋ ಮಸ್ಕ್ ಬಗ್ಗೆ ಹೇಳೋದೇ ಬೇಡ, ನಿಮಗೆಲ್ಲ ಚಿರಪರಿಚಿತ, ಮನೆ ಮಗಂತರ, ಇಡೀ ಜಗತ್ತಿನ ಮನೆ ಮಗಂತರ ಆಗಿ ಹೋಗಿದ್ದಾರೆ Elon Musk. ಎಲ್ರಿಗೂ ಚಿರಪರಿಚಿತ, daily news maker, Tesla, Starship, SpaceX, X, Neuralink, ಈ ರೀತಿ ಸುಮಾರು ಕಂಪನಿಗಳ ಸೀರಿಯಲ್ ಆಂಟ್ರಪ್ರನರ್. ಅವರಿಗಂತೂ ಕಂಪನಿ ಎಫಿಷಿಯನ್ಸಿ ಬಗ್ಗೆ ಇನ್ನಿಲ್ಲದ ಆಸಕ್ತಿ ಇದೆ. ಮೊನ್ನೆ ಟ್ವಿಟರ್ ತಗೊಂಡಾಗ ಸುಮಾರು ಎಪ್ಪತ್ತು ಪರ್ಸೆಂಟ್ ಉದ್ಯೋಗಿಗಳನ್ನು ಮುಲಾಜಿಲ್ಲದೆ ಮನೆ ಕಳಿಸಿದ್ರು. ಇದರಿಂದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕಂಪನಿಗೆ ಉಳಿಸಿದೀವಿ ಅಂತ ಹೇಳಿದ್ರು, ಶೇರ್ ಹೋಲ್ಡರ್ಗಳಿಗೆ ಲಾಭ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಹೀಗಾಗಿ ಈ ಮೂರು ಬಿಸ್ನೆಸ್ ಮನ್ಗಳು ಅಮೆರಿಕದ ಆಡಳಿತವನ್ನ ಕಾರ್ಪೊರೇಟ್ ಕಲ್ಚರ್ಗೆ ತರ್ತೀವಿ, ಸರ್ಕಾರಿ ಅಧಿಕಾರಿಗಳು ಸೋಂಬೇರಿಗಳಾಗಿ ಹೋಗಿದ್ದಾರೆ, ಕೆಲಸನೇ ಮಾಡ್ತಿಲ್ಲ, ಜನರ ಪರವಾಗಿಲ್ಲ, ಪ್ರೈವೇಟ್ ಕಂಪನಿಗಳಲ್ಲಿ ಹೇಗೆ ಕಸ್ಟಮರ್ ಕೇರ್ನವ್ರು ಬಿಹೇವ್ ಮಾಡ್ತಾರೋ ಹಾಗೆ ಸರ್ಕಾರ ಬಿಹೇವ್ ಮಾಡ್ಬೇಕು, ಆ ರೀತಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಏನ್ ಮಾಡ್ತಾರೆ? ಇನೋವೇಷನ್ಗೆ ಮತ್ತು ಟೆಕ್ನಾಲಜಿಗಳಿಗೆ ಜಾಸ್ತಿ ಮಹತ್ವ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಹೇಗೆ? ಈಗ ಎ ಐ ಕಾಲ, ಸೊ ಯಾವ ಹುದ್ದೆಗೆ ಎ ಐ ಅಗತ್ಯ ಇದೆಯೋ ಅಲ್ಲೆಲ್ಲ ಎ ಐ ಬಳಸ್ಕೊಂಡು ರಿಯಲ್ ಮಾನವರನ್ನ ಕಮ್ಮಿ ಮಾಡಿ ಎ ಐ ಮೂಲಕ ಕೆಲಸಗಳನ್ನ ಮಾಡಿಸ್ಕೊಳ್ಳೋ ಲೆಕ್ಕಾಚಾರದಲ್ಲಿದ್ದಾರೆ. ಜೊತೆಗೆ ಸರ್ಕಾರದ ಕೆಲಸವೂ ಈಸಿ ಮಾಡಬೇಕು ಅಂತ ಸುಮಾರು ಹತ್ತು ಪರ್ಸೆಂಟ್ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಇದರಿಂದ ಅಂತ. ಡೇಟಾ ಎಂಟ್ರಿ, ಫೈಲ್ ಮೇಂಟೈನ್ ಮಾಡೋದು, ಹೀಗೆ ಎ ಐ ಮೂಲಕ ಯಾವ್ಯಾವುದನ್ನೆಲ್ಲ ಮಾಡ್ಬೋದು ಅದೆಲ್ಲವನ್ನ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಹಾಗೆ ಅಡ್ಮಿನಿಸ್ಟ್ರೇಷನ್ನಲ್ಲಿ ಅಧಿಕಾರ ನಡೆಸೋ ಟೈಮ್ನಲ್ಲಿ ಖಾಸಗಿ ವಲಯದ ಸಲಹೆಗಳನ್ನು ಪಡಿಬೇಕು. ಇದರಿಂದ ಅಮೆರಿಕದಲ್ಲಿರೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಹೊಸ ಹೊಸ ಐಡಿಯಾಗಳು ಬರುತ್ತೆ, ಹೊಸ ರೀತಿಯ ಪಾಲಿಸಿಗಳನ್ನು ತಂದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದಷ್ಟು ಲಾಭ ಆಗುತ್ತೆ ಅನ್ನೋದು ಲೆಕ್ಕಾಚಾರ. ಅದು ಅಮೆರಿಕದಲ್ಲಿ ಮುಂಚಿನಿಂದಲೂ ಇತ್ತು, ನಮ್ಮಲ್ಲೂ ಕೂಡ ಲ್ಯಾಟ್ರಲ್ ಎಂಟ್ರಿ ಅಂತ ಮಾಡಕ್ಕೆ ಹೊರಟ್ರಲ್ಲ ಅದೇ ರೀತಿ ಇದು. ಆದರೆ ಇದನ್ನ ಕ್ರಾಂತಿಕಾರಿ ಮಟ್ಟದಲ್ಲಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಏನೋ ಪಾರದರ್ಶಕತೆಗೆ ಹೆಚ್ಚು ಒತ್ತು ಕೊಡೋದು, ಟ್ರಾನ್ಸ್ಪರೆನ್ಸಿ ತರೋದು, ಬ್ಲಾಕ್ ಚೈನ್ ಟೆಕ್ನಾಲಜಿ ಯೂಸ್ ಮಾಡಬೇಕು ಎಲ್ಲ ಕಡೆ ಅಂತ. ಸರ್ಕಾರ ಮಾಡೋ ಖರ್ಚು ವೆಚ್ಚಗಳನ್ನು ಪ್ರೂಫ್ ಸಮೇತ ಸಾರ್ವಜನಿಕರ ಮುಂದೆ ಬ್ಲಾಕ್ ಚೈನ್ ಟೆಕ್ನಾಲಜಿ ಮೂಲಕ ಇಡಬೇಕು. ಇದರಿಂದ ಭ್ರಷ್ಟಾಚಾರ ಕಮ್ಮಿ ಆಗುತ್ತೆ. ಈ ಬ್ಲಾಕ್ ಚೈನ್ ಟೆಕ್ನಾಲಜಿ ಒಂಥರ ಈ ಪಬ್ಲಿಕ್ ಲೆಡ್ಜರ್ ರೀತಿ, ಇದನ್ನು ಯಾರು ಏನು ಟ್ಯಾಂಪರ್ ಮಾಡೋಕ್ಕಾಗಲ್ಲ, ಯಾರು ಇದರಲ್ಲಿ ಕರಪ್ಷನ್ನೇ ಮಾಡೋಕ್ಕಾಗಲ್ಲ, ಎಲ್ಲವೂ ಕೂಡ ಬ್ಲಾಕ್ ಚೈನಿಗೆ ಹೋಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ಅಂದ್ರೆ nothing to hide, nowhere to hide, ಯಾರಿಗೂ ಏನೂ ಮುಚ್ಚಿಡೋಕ್ಕಾಗಲ್ಲ, ಮುಚ್ಚಿಡೋಕೆ ಜಾಗನೇ ಇರೋದಿಲ್ಲ, ಆ ರೀತಿ ಮಾಡ್ಬಿಡ್ತೀವಿ, ಕ್ರಿಪ್ಟೋ ಟೆಕ್ನಾಲಜಿನ ಎಲ್ಲ ಕಡೆ ಯೂಸ್ ಮಾಡ್ತೀವಿ ಅಂತ. ಇದರ ಪರಿಣಾಮ ಬ್ಲಾಕ್ ಚೈನ್ ಟೆಕ್ನಾಲಜಿಯನ್ನ ಗವರ್ನೆನ್ಸಲ್ಲಿ ಮಾತ್ರ ಅಲ್ಲ, ಕರೆನ್ಸಿಯಲ್ಲೂ ಕೂಡ ಈ ಜಾಸ್ತಿ ಅದಕ್ಕೆ ಇವರು ಬಲ ಕೊಡ್ಬೋದು ಅಂತ ಹೇಳಲಾಗ್ತಿದೆ. ಕ್ರಿಪ್ಟೋ ಕರೆನ್ಸಿಗಳು ಹೊಸ ಡಾಲರ್ ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಇದೇ ಪರಿಣಾಮ ಬಿಟ್ ಕಾಯಿನ್ ಮತ್ತು ಮಸ್ಕ್ ಪ್ರಮೋಟ್ ಮಾಡೋ ಈ DOGE ಕಾಯಿನ್ ಇವುಗಳ ಮೌಲ್ಯ ಇದ್ದಕ್ಕಿದ್ದ ಹಾಗೆ ರಾಕೆಟ್ ತರ ಮೇಲಕ್ಕೆ ಹೋಗ್ತಾ ಇದೆ. ಏನೋ ಮಸ್ಕ್ಗೆ ಟ್ರಂಪ್ ಟೂ ಪಾಯಿಂಟ್ ಒನ್ ಅಲ್ಲಿ ತುಂಬಾ ಜವಾಬ್ದಾರಿಗಳು ಸಿಗುತ್ತೆ, ಪ್ರಭಾವಿ ಆಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಮಸ್ಕ್ ಒಡೆತನದ ಕಂಪನಿಗಳ ಷೇರುಗಳು ಕೂಡ ಆಕಾಶ ನೋಡ್ತಾ ಇವೆ. ಒಂದೇ ತಿಂಗಳಲ್ಲಿ Tesla ಷೇರುಗಳ ಮೌಲ್ಯ ರೈಸ್ ಆಗಿದೆ. ಎಲ್ಲ ಮಸ್ಕ್ ಕಂಪನಿಗಳಲ್ಲೂ ಕೂಡ ಇದೇ ಟ್ರೆಂಡ್ ಕಾಣಿಸ್ತಾ ಇದೆ. ಇನ್ನು ಎಲ್ಲ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಮಸ್ಕ್, Vivek Ramaswamy ಇಬ್ಬರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಯಾವುದೋ ಇಂಪಾರ್ಟೆಂಟ್ ಆಗಿರೋ ವೆಚ್ಚವನ್ನ ಕಡಿತಗೊಳಿಸ್ತಾ ಇದೀವ ಅಥವಾ ಮುಖ್ಯವಾಗಿದ್ದನ್ನ ಕಡಿತಗೊಳಿಸ್ತಾ ಇದೀವ ಅನ್ನೋದ್ರ ಬಗ್ಗೆ ಸಾರ್ವಜನಿಕರು ಸಲಹೆ ಕೊಡ್ಲಿ ಅಂತ ಮಸ್ಕ್ ಹೇಳಿದ್ದಾರೆ. Vivek Ramaswamy ಕೂಡ ನಾವು ಈ ವಿಚಾರದಲ್ಲಿ ಸ್ಲೋ ಆಗಿ ಸ್ಮೂತ್ ಆಗಿ ಹೋಗೋದಿಲ್ಲ, ಮಸ್ಕ್ರನ್ನ ಟ್ಯಾಗ್ ಮಾಡಿ ಅಮೆರಿಕ ಫ್ಲಾಗ್ನ ಎಮೋಜಿಯನ್ನು ಕೂಡ ಹಾಕಿ ನಾವು ಅಗ್ರೆಸಿವ್ ಆಗಿ ಫಾಸ್ಟ್ ಆಗಿ ಇದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಈ DOGE ಇಲಾಖೆ ಆದಷ್ಟು ವೇಗವಾಗಿ ಈ ದಂಡಂ ದಶಗುಣಂ ಕಾರ್ಯಚಟುವಟಿಕೆಯನ್ನು ಆರಂಭಿಸುವ ಸಾಧ್ಯತೆ ಇದೆ ಅಮೆರಿಕದ ಆಡಳಿತದಲ್ಲಿ. ಎರಡು ಸಾವಿರದ ಇಪ್ಪತ್ತಾರರ ಜುಲೈ ನಾಲ್ಕರವರೆಗೆ ಈ ಇಲಾಖೆ ಕೆಲಸ ಮಾಡುತ್ತೆ ಅಂತಲೂ ಹೇಳಲಾಗ್ತಿದೆ. ಇದು ಇನ್ನೂರೈವತ್ತು ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿರೋ ಅಮೆರಿಕಗೆ ದೊಡ್ಡ ಗಿಫ್ಟ್ ಕೊಡ್ತಾ ಇದ್ದೀನಿ ನಾನು ಅಂತ ಟ್ರಂಪ್ ಅನೌನ್ಸ್ ಮಾಡಿದ್ದಾರೆ.